ಸೊ ಗೈಸ್, ಇವಾಗ ನಾನು ಬಸ್ ಸ್ಟಾಪಲ್ಲಿದ್ದೀನಿ. ಡಿ ದೇವರಾಜ ಅರಸು ಬಸ್ ನಿಲ್ದಾಣ, ತುಮಕೂರು KSRTC bus stop ಇದು. ಬನ್ನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಇವತ್ತಿನ ಕತೆ ಎಲ್ಲ ನೋಡೋಣ ಹೋಗ್ತಾ ಹೋಗ್ತಾ. ಸೊ ಗುರು, ನಾನಿವತ್ತು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿರುವಂತಹ ಪ್ಲೇಸು ತುಮಕೂರಲ್ಲಿದ್ದೀನಿ ಅಂದರೆ ಯಾವ ಪ್ಲೇಸ್ ಫೇಮಸ್ ಹೇಳಿ? ಶ್ರೀ ಸಿದ್ಧಗಂಗಾ ಮಠ, ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಮಠ ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀನಿ. ಬನ್ನಿ, ಇವತ್ತು ಈ ಒಂದು ಸಿದ್ಧಗಂಗಾ ಮಠನ ನೋಡ್ಕೊಂಡು ಬರೋಣ. ಈಗಾಗಲೇ ಆಲ್ಮೋಸ್ಟ್ ಅಲ್ಲಿ ನಾನು ಮಠದ ಹತ್ತತ್ರನೇ ಬಂದಿದ್ದೀನಿ. ಅಲ್ಲಿಂದ ನೋಡಿ, ಮುಂದ್ಗಡೆ ಕಾಣ್ತಾ ಇದೆಯಲ್ಲ, ಅದೇ ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೆ ಇರುವಂತಹ ದಾರಿ. ಅಲ್ಲಿಂದ ಒಂದು 400 ಮೀಟ್ರ್ ಇದೆ ಅಷ್ಟೇ. ಸಿದ್ಧಗಂಗಾ. ಸಿದ್ಧಗಂಗಾ. ಸೊ ಗುರು, ಇವಾಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ ಮಠದಲ್ಲಿ. ಅಂದರೆ ಮೇಲ್ಗಡೆ ಲಿಂಗ ದೇವರಿದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಬಂದ್ಬಿಟ್ಟು ದಾರಿ ಅಲ್ಲಿಗೆ ಹೋಗೋದಕ್ಕೆ. ಇದು ಸಿದ್ಧಗಂಗಾ ಮಠದಲ್ಲಿ ಮೇಲ್ಗಡೆ ಸ್ವಲ್ಪ ಗುಡ್ಡದಲ್ಲಿದೆ, ಎತ್ತರದ ಪ್ರದೇಶದಲ್ಲಿ. ಬನ್ನಿ ಹೋಗೋಣ, ಮೇಲ್ಗಡೆ ಹೋಗ್ಬಿಟ್ಟು ಸಿಗ್ತೀನಿ. ಗುರು, ಇನ್ನು ನಾವು ಗುಡ್ಡನ ಏರ್ಬಿಟ್ಟು ಈ ಥರ ದೇವಸ್ಥಾನದ ಹತ್ರ ಬಂದರೆ ನಮಗೆ ರೈಟ್ ಸೈಡಲ್ಲಿ ನೋಡ್ಬೋದು ವಿಗ್ರಹ ಇದೆ. ಈ ಕಡೆ ಲೆಫ್ಟ್ ಸೈಡಲ್ಲಿ ಬಂದ್ಬಿಟ್ಟು ಗಣೇಶ ಮತ್ತು 9 ಗ್ರಹಗಳ ವಿಗ್ರಹ. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ನೀವು ಮೇಲೆ ಹೋಗ್ಬೋದು, ಆ ರೀತಿ ಮಾಡಿದ್ದಾರೆ. ಅಲ್ಲಿಂದ ಬಂದಿದ್ದು ಈ ಒಂದು ಸ್ಟೆಪ್ಸ್ನ ಹತ್ಕೊಂಡು ಬನ್ನಿ, ಇವಾಗ ಮತ್ತೆ ಮುಂದೆ ಹೋಗೋಣ, ನೋಡೋಣ. ನಾವು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಬರಬೇಕಾದ್ರೆ ದಾರೀಲಿ ಈ ರೀತಿಯ ಎರಡು ದೊಡ್ಡ ಲಿಂಗಗಳು, ಒಂದು ದೊಡ್ಡ ಲಿಂಗ ಮತ್ತು ಎರಡು ದೊಡ್ಡ ಬಸವಣ್ಣ ನಂದಿಯ ವಿಗ್ರಹಗಳಿದೆ ನೋಡಿ. ಗುರು, ಇಲ್ಲಿ ಕಾಣ್ತಾ ಇರೋದು ಬಂದು ಶ್ರೀ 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 ಶಿವಕುಮಾರ ಮಹಾಶಿವ ಯೋಗಿಗಳವರ ಗದ್ದಿಗೆ ಅಂತೆ. ಬನ್ನಿ ಒಳಗಡೆ ಹೋಗೋಣ. ಗುರು, ಅದು ಬಂದ್ಬಿಟ್ಟು ಶಿವಕುಮಾರ ಸ್ವಾಮೀಜಿಗಳ ಗದ್ದಿಗೆ. ಇದು ಬಂದ್ಬಿಟ್ಟು ಶಿವಕುಮಾರ ಸ್ವಾಮೀಜಿಗಳ ಒಂದು ಮೂರ್ತಿ ನೋಡಿ. ಇದೇ ಥರ ಇದ್ದರು ಸೇಮ್ ಶಿವಕುಮಾರ ಸ್ವಾಮೀಜಿಗಳು. ಇದು ಬಂದ್ಬಿಟ್ಟು ಅವರ ಮೂರ್ತಿ. ಇನ್ನು ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ನೋಡೋದಾದರೆ, ಇದು ಬಂದ್ಬಿಟ್ಟು ಶಿವಕುಮಾರ ಸ್ವಾಮಿಗಳು ಹುಟ್ಟಿದಂತಹ ಒಂದು ದೃಶ್ಯ.
ಇದು ಶಿವಕುಮಾರ್ ಸ್ವಾಮೀಜಿಗಳು ಚಿಕ್ಕವರಿರ್ಬೇಕಾದ್ರೆ ಜ್ಯೋತಿಷಿಗಳು ಅವರ ಹಸ್ತವನ್ನು ನೋಡಿ ಭವಿಷ್ಯ ನುಡಿತಾ ಇರುವಂಥ ದೃಶ್ಯ ಇದು.
ಇನ್ನು ಅಳಿಲು ಆನೆಲೆ ಅವ್ರೆ ದೊಡ್ಡವರಾಗಿದ್ರು.
ಶಿವಕುಮಾರ್ ಸ್ವಾಮಿಗಳಿಗೆ ಜಂಗಮ ದೀಕ್ಷೆ ಕೊಡುತ್ತಿರುವಂಥ ದೃಶ್ಯ ಇದು. ಅಬ್ದುಲ್ ಕಲಾಂ ಅವರು ಸಿದ್ಧಗಂಗಾ ಮಠಕ್ಕೆ ಬಂದಾಗ ಶಿವಕುಮಾರ ಸ್ವಾಮೀಜಿಗಳನ್ನು ಭೇಟಿಯಾದಂಥ ಕ್ಷಣ ಇದು. ಇದು ಬಂದ್ಬಿಟ್ಟು ಶಿವಕುಮಾರ ಸ್ವಾಮೀಜಿಗಳ ಗುರುಗಳಾಗಿದ್ದಂತಹ ಉದ್ದಾನ ಮಹಾಶಿವಯೋಗಿಗಳಿದು ಮೂರ್ತಿ.
ಸೊ ಗೈಸ್, ಇವಾಗ ಇಲ್ಲಿಂದ ಲಾಗೆಲ್ಲ ಮುಗಿಸ್ಕೊಂಡಿದ್ದೀನಿ. ನೋಡಿದ್ರಲ್ಲ ಶ್ರೀ ಶ್ರೀ ಸಿದ್ಧಗಂಗಾ ಮಠನ. ಇವಾಗ ನಾನು ಹೋಗ್ತಾ ಇದ್ದೀನಿ ತುಮಕೂರು ಬಸ್ ಸ್ಟಾಪ್ ಕಡೆಗೆ. ಬನ್ನಿ, ತುಮಕೂರು ಬಸ್ ಸ್ಟಾಪ್ ಕಡೆಗೆ ಹೋಗಿ ರೂಮ್ ಎಲ್ಲ ಚೆಕ್ಔಟ್ ಮಾಡಿ ಇಲ್ಲಿಂದ ಮತ್ತೆ ಚಿಕ್ಕಬಳ್ಳಾಪುರ ಹೋಗಬೇಕು. ತುಮಕೂರಲ್ಲಿ ನಾನು ಮಾಡಿದ್ದು ಸಿದ್ಧಗಂಗಾ ಮಠ ಒಂದೇ ಪ್ಲೇಸನ್ನು. ಮತ್ತೆ ಬರಬೇಕು ರಿಟರ್ನು ಬಂದು ಮಾಡಬೇಕು. ಈಗ ಸ್ವಲ್ಪ ಒಂದಿಷ್ಟು ಪ್ಲೇಸ್ಗಳು ಅವೈಲೇಬಲ್ ಇಲ್ಲ, ಹೀಗಾಗಿ ಮತ್ತೆ ಬರ್ತೀನಲ್ಲ ಅವಾಗ ಮಾಡಬೇಕು ಅಂತ. ಮೇನ್ ಚಾನಲಲ್ಲೆಲ್ಲನೂ ಬರುತ್ತೆ.